ಹಾಯ್ ಗಾಯ್ಸ್, ಈಗ ಸೀತಾರಾಂಪುರದಲ್ಲಿ ಒಂದು ನಾಯಿ ಸಿಕ್ಕಿದೆ.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಆ ನಾಯಿನ ಸ್ನಾನ ಮಾಡಿಸ್ತಾರೆ ನೋಡ್ರಿ ಇಲ್ಲಿ. ಹ್ಞೂ ಪುಣ್ಯಣ್ಣ, ಮುಖ ತೋರ್ಸೋಣ. ಏನಣ್ಣ ಇದ್ರ ನಾಯಿ ಇತಿಹಾಸ ಹೇಳೋಣ ಇಲ್ಲಿ.
ಅಲ್ಲಿ ರೋಡಲ್ಲಿ ಕಟ್ಟೋಕಿದ್ರು. ನಾವು ನಾಯಿ ಪ್ರೇಮಿಗಳಲ್ಲ, ಅದಕ್ಕೆ ಬಿಸ್ಕೊಂಡು ಸ್ನಾನ ಮಾಡ್ತೀವಿ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ನೋಡ್ರಿ, ನಾಯಿ ಎಷ್ಟು ದಿವಸ ಆಯ್ತಾ ಊಟ ಮಾಡಿ.
ನೋಡಿ ಫ್ರೆಂಡ್ಸ್, ಇಂಥವೆಲ್ಲ ಪಾಪ ಎಲ್ಲ ಬೇಕು. ಈ ಥರ ಎಲ್ಲ ಮಾಡಬೇಡಿ ಫ್ರೆಂಡ್ಸ್ ನೀವು.
ಸಾಕಕ್ಕಾದ್ರೆ ತಗೋಬರ್ರಿ, ಇಲ್ಲಾಂದ್ರೆ ತರ್ಬೇಡ್ರಿ.
ಅವು ಪಾಪ ಪ್ರಾಣಿಗಳೇ, ಅಲ್ಲಿ ರೋಡ ಕಟ್ಟಕ್ ಹೋಗಿದ್ದಾರೆ.
ನೋಡಿ, ಯಾರ್ದಿದು ನಾಯಿ ಅಂತ ನಿಮ್ಗೆ ಯಾರ್ಯಾರ ಗೊತ್ತಿದ್ರೆ ಹೇಳಿ.
ದೇವ್ರಣೆ ಕೊಡಲ್ಲ ಅವರಿಗೆ.
ದೇವ್ರ ಹಣೆ ಕೊಡಲ್ಲ, ಅವ್ರ ತಾಯಿಣನೂ ಕೊಡಲ್ಲ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಚಿಕನ್ ಇಟ್ಟು ತೊಳ್ಕೊಂಡಿಲ್ಲ ಫ್ರೆಂಡ್ಸ್ ಇದು.
ನಮ್ಮ ಅಳಿಯಂಗಿರೋ ಪ್ರೀತಿ ನೋಡ್ರಿ. ಅವಳಿದಾಳಲ್ಲ, ಸಂಡೆ ಮಂಡೆ ಸರಿ ಉಂಡೆ ವೆಜ್ಜೆ ಮಕ್ಕಂಡೆ.
ನೋಡ್ರಿ ಇವ್ಳೆ. ಹಬ್ಬ ಅಂತ ಇವತ್ತು ಪುಣ್ಯಣ್ಣವ್ರ ಮನೆಗೆ.
ಇಲ್ಲ, ಐದು ಮನೆಗೆ ನಮ್ಮ ಅಳಿಯ ಇವತ್ತು ಭಿಕ್ಷೆ ಬೇಡಿ ಆ ಅಕ್ಕಿಲಿ ಅನ್ನ ಮಾಡಿ ದೇವ್ರಿಗೆ ಪೂಜೆ ಮಾಡ್ತಾ ಇರೋದು. ಭಿಕ್ಷೆ ಅಲ್ಲ ಅದು.
ಎಲ್ಲ ರಾತ್ರಿ ಊಟಕ್ಕೆ ಬನ್ನಿ. ಪುಣ್ಯಣ್ಣ, ಒಂದ್ ಮಾತು ಕರಿಯೋಣ. ಅವ್ರೇನ್ ಬರಲ್ಲ, ಕರಿಯ ಮರ ಒಂದ್ ಮಾತು ಹಿಂಗೆ ಕರಿಯೋಣ. ನೋಡ್ರಿ ಫ್ರೆಂಡ್ಸ್, ಕರಿತಾನೆ ಇಲ್ಲ ಅಣ್ಣ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ? ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ. ಏನಂತೀರ? ಅಷ್ಟೇ.
ಪಾಪ ಎಷ್ಟು ದಿನ ಆತಪ್ಪ ಸ್ನಾನ ಮಾಡಿ. ನೋಡ್ರಿ, ಬಂದ ನೋಡ್ರಿ ಇಲ್ಲಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾಕಪ್ಪ, ಈ ಕಡೆ ತೋರ್ಸ್ರಿ ಫೇಸ್.
ನಾಳೆ ಎಕ್ಸಾಮ್ ಇದೆ.
ನಾಳೆ ಮತ್ತೊಂದು ಎಕ್ಸಾಮ್ ಇದೆ. ಓ, ಇವನಪ್ಪ ಇದ್ದಾನೆ ಇಲ್ಲೇ. ಅಯ್ಯೋ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ಯಾಕ ಹಂಗ್ ಮಾಡ್ತೀಯ? ಅಯ್ಯೋ, ಅವ್ನು ಮಾಡೋದ್ ನೋಡಲ್ಲ ಅವನು.
ಹಳೆ ಹೆಂಗ್ಸ್ ಮಾಡ್ದೆ. ಹ್ಞೂ, ನಾಯಿ ಜೊತೆ ಪುಣ್ಯಣ್ಣಂಗೂ ಸ್ನಾನ ಮಾಡಿಸ್ತೀವೇನಲ್ಲ.
ಎಷ್ಟ ವಯಸ್ಸು ನಿನಗೆ? 26 ವರ್ಷ. ಕತ್ತೆಗಾಗಿರೋ ವಯಸ್ಸಾಗೈತೆ ಲೋಪರ್ ನನ್ನ ಮಗನೇ.
ಗಿಡ್ಡಿ, ಅವತ್ತೊಂದು ಕತೆ ಹೇಳ್ದಲ್ಲ, ಏನ್ ಹೇಳು? ಅವತ್ತಿನ ದುಡ್ಡಿನ ಕತೆ ಹೇಳ್ದಲ್ಲ, ಏನ್ ಮಾಡಿದೆ ದುಡ್ಡು?
ಸಂಡೆ ನೋಡ್ರಿ ಇಲ್ಲಿ, ಅವಳದು ದಿನ ವಾರದ ಕತೆ ಅವಳ ಜೊತೆ.
ಮಂಡೆ ಮಂಡೆ ಉಂಡೆ ಮಕ್ಕಂಡೆ ಎದ್ದೆ ಕುತ್ಕಂಡೆ ಮತ್ತೆ ಮಕ್ಕಂಡೆ 1 ವೀಕ್ 7 ಡೇಸ್.
ಅಷ್ಟೇ.
ಈಗ ಈ ವಿಡಿಯೋಗೆ ಮತ್ತೆ ಹೊಸಬ ಜಾಯ್ನ್ ಆಗಿದ್ದಾನೆ, ಅವನೇ ನಮ್ಮ ಶಿಷ್ಯ, ಮೈನ್ ಬ್ಲಾಗರ್ ಅವನೇ. ಸ್ಟಾರ್ಟ್ ಮಾಡಿ.
ನನಗೆ ಮರ್ತೈತೆ. Hi guys, welcome back my new blog guys. ಇವತ್ತಿನ ಕಂಟೆಂಟ್ ಬಂದು ನಾಯಿ ವಾಶ್ ಮಾಡೋದು. ಅಣ್ಣ, ಒಂಚೂರು ಮುಖ ತೋರಿಸ್ರಿ ನಿಮ್ದು.
ಹಣ ಬಂದ, ಹಣ ಬಂದ, ಹಣ ಬಂದ.
ನಿನ್ ನಾಮ ಗಿಮ ಎಲ್ಲ ಹೊಡ್ಕೊಂಡಿಲ್ಲ ಅಣ್ಣ.
ನೀಟಾಗಿ ಬಿಡಲ್ಲ ಸಮರ್ಥ.
ದೇವ್ರು ಮೈ ಮೇಲೆ ಬಂದಿದ್ರು ಇವತ್ತು ದೇವ್ರು ನಮ್ಮ ಮನೆಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾಯಿ ಮಣದಾಳದ ಮಾತು ಅಣ್ಣ, ಇಲ್ಲಿ ಒಂದು ಡೈಲಾಗ್.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ. ಇಲ್ಲೋ.
ಐಶಾ ಏನು ಹೋದ್ರು ಬ್ಲಾಗ್ ಅಲ್ಲಿ ಅವ್ನ ಮುಖ ತೋರ್ಸೋದೇ ಇಲ್ಲ ಅವನು.
ಈಗಲೂ ತೋರಿಸ್ತೀರ?
ತಪ್ಪು ಮಾಡ್ತಿದ್ದಾಗ್ಲೇ ನಮ್ ತಲೆ ಆಕಾಶ ನೋಡ್ತಿತ್ತು. ಈಗ ತಪ್ಪೇ ಮಾಡಿಲ್ಲ, ನೆಲ ನೋಡೋ ಸೀನೇ ಇಲ್ಲ.
ಏ, ಇಲ್ಲಿ ಒಂದು ಸೆಕೆಂಡ್ ಕೊಡೋ.
ಮಾಮೂಲಿ ಮಾತಾಡೋ ಮರೆಯ.
ಅವ್ರ ಅಮ್ಮ ಅದನ್ನ ನೋಡಿ ಫ್ರೆಂಡ್ಸ್, ಅವಳು 2000 ದುಡ್ಡು ಜೋಡಿಸಿದ್ರಂತೆ. ಇವ್ರ ಅಪ್ಪ ಆಯ್ತಾ ಇಲ್ಲಿ, ಇವ್ರ ಅಪ್ಪ ಅವ್ರ ಅಮ್ಮ ಸೇರ್ಬಿಟ್ಟು ಆ 2000ನ ಸಂಘ ಕಟ್ಬಿಟ್ಟಿದಾರಂತೆ ಪಾಪ.
ಅದೇ ಸಂಘ ಆಗ್ಬಿಡ್ತಂತೆ, ಅದೇ ಹೊಸ ಸಂಘ ಹುಟ್ಬಿಡ್ತಂತೆ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಪಾಪ ಹುಡುಗಿ ಯಾರಿಗೆ ಹೇಳ್ಬೇಕು ಕೇಳ್ರಿ, ಅವಳು ಪ್ರಾಬ್ಲಮ್ನ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹೇಳಿ ಗಿಡ್ಡಿ, ಈಗ ಹೇಳಿ, ನಮ್ ಕಡೆ ಫಾಲೋವರ್ಸ್ ಇದಾರೆ.
ಹುಲಿ ಹುಲಿ ಹೆಬ್ಬುಲಿ ನಾನು.
ಹೆಬ್ಬುಲಿ ಹೆಬ್ಬುಲಿ ನಾನು. ಬಡ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ.
ಇದನ್ನ ಯಾನ ಹೇಳು, ನಿನ್ ತಂದಿರೋನ ಆಯ್ತಾನೆ ಇದು.
ಅಲ್ಲ ಮರಿಯಾ.
ಮತ್ತೆ?
ಸಿಕ್ಕಿದಲ್ಲಿ ಕಟ್ಟಕ್ ಹೋದ್ರು ಯಾರು?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಸಿಕ್ಕಿದ್ ನಾಯ. ನಿಮ್ಮೂರಲ್ಲಿ ಯಾವ್ದೇ ನಾಯಿ ಇದ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ನಮಗೆ ಹೇಳ್ರಿ.
ಆಗಿಲ್ಲ ಅಂದ್ರೆ ಇಂಥ ಜಾತಿ ನಾಯಿಗಳ್ನ ಹೇಳ್ರಿ, ನಾವು ತಂದು ಸಾಕಂತೀವಿ. ಹಿಂಗೆಲ್ಲ ಬೀದಿಗೆಲ್ಲ ಬಿಟ್ಟು ಹೋಗ್ಬೇಡ್ರಿ.
ಕಳ್ಳು ಚುರ್ರು ಅನ್ನತ್ತೆ.
ಅಂತ ಅದಕ್ಕೆ ಅದಕ್ಕೊಂದು ಹೊತ್ತು ಅನ್ನ ಹಾಕಕ್ಕಾಗಲ್ಲ ಅಂದ್ಮೇಲೆ ಏನಕ್ಕೆ ಸಾಕ್ತಿರ ಸುಮ್ನೆ? ಏನ್ ಇಷ್ಟು ತಿನ್ನೋದು ಕಷ್ಟ ಅದು. ನೀವು ತಿನ್ನೋದ್ರಲ್ಲ ಸ್ವಲ್ಪ ಒಂದು ತೆಗ್ದಿಕ್ಕರೆ ಸಾಕು 5 ಜನದಲ್ಲಿ.
ಬೊಗಳತ್ತದ ಇದಕ್ಕೆ ಬಂದ್ರು ಬೊಗಳತ್ತತೆ.
ಎಲ್ಲಿಗೆ?
ಇದಕ್ಕೆ ಬಂದ್ರು ಬೊಗಳತ್ತದ.
ಅಲ್ಲ, ಈಗ ಕೂದಲು ಕಟ್ ಮಾಡೋದು.
ಏನ್ ಬಂದ್ರೆ ಅಣ್ಣ?
ಹಂಗಾರೆ ಬಾತ್ರೂಮ್ ಅಲ್ಲೇ ಕಟ್ಬಿಡೋಣ ಬಿಡು.
कितने तेजस्वी लोग हैं हमारे पास, कितने शानदार विचार रखते हैं।
ಪ್ಯಾಂಪರ್ಸ್ ಹಾಕ್ಬಿಡೋಣ ಗುರು.
ತನ್ನಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಒಂದ್ ಬಂತಂದ್ರೆ
ಅಣ್ಣ ಎಲ್ಲಿಟ್ಟಿದ್ದಾಳ ನಿನ್ ತಲೆನ?
ಅಲ್ಲ ಅಣ್ಣ, ನಿನ್ ಸಾಮಾನ್ಯದನ್ನ ಅಲ್ಲ ಅಣ್ಣ.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ ಕಾನೂನು.
ಅಲ್ಲೊಂದು ಹೇಳ್ರಿ.
ಹಾಯ್.
ಎಲ್ಲವೂ ಚೆನ್ನಾಗೇ ಇತ್ತು, ಒಳ್ಳೆ.
ಅಲ್ಲ, ಹಾಯ್ ಫ್ರೆಂಡ್ಸ್, ನನಗೆ ಸಂಘ ಕಟ್ಟಕ್ ದುಡ್ಡಿಲ್ಲ, ಕೊಡ್ತೀರಾ ನಾನು?
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳೀರಲ್ಲ.
ಫ್ರೆಂಡ್, ನನಗೆ ಸಂಘ ಕಟ್ಟಕ್ ದುಡ್ಡಿಲ್ಲ, ಇವನ್ ಮೇಲೆ ಕೇಸ್ ಹಾಕ್ತೀನಿ, ಜಮೀನ್ ಬರ್ಬೇಕು ನಮಗೆ, ಹಾಕ್ಬಿಡೋಣ.
ಈಗ ನಿಮ್ಮೆಲ್ಲರ ಮುಂದೆ ಒಂದ್ ಡೈಲಾಗ್ ಹೊಡಿತಾನೆ ಈಗ ಹೇಮಂತ್.
ಏ ನಗಡ ನಗಡ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಗಡ ಇರ್ಲಿ.
ನಿನ್ನ ಹೆಸರು ಏನ್ ಗೊತ್ತಾ? ಸಾವಿತ್ರಿ ಅಂತ.
ಸಾಕ್ತಾನಂತೆ.
ನೀನೇನೋ ಅನ್ಕೊಂಬಿಟ್ಟ.
ಕರೆಂಟ್ ಬರ್ತಿಲ್ಲ.
ಹೊಡಿತಾನೆ, ಜಿಗುಡ್ತಾನೆ.
ಅತ್ತ ಅಭಿ ಕರಿ.
ಅಲ್ಲ, ಅವಣ್ಣ ಹೇಳಿದ್ದು ಕರೆಂಟ್ ಬರ್ತಿಲ್ಲ, ಮೆಕ್ಯಾನಿಕಲ್ ಕರ್ಕೊಂಡ್.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನೀವು ಸದ್ಯ ಡಾಕ್ಟರ್ ಅಂದಿಲ್ಲ ಅವಣ್ಣ.
Hi guys.
ಕನ್ನಡವೇ ನಮ್ಮಮ್ಮ, ತೆಲುಗು ನಮ್ಮ ಚಿಕ್ಕಮ್ಮ, ಮಲಯಾಳಿ ನರಸಮ್ಮ.
ಅವನೇ ಮಾಡಿದ್ದ ವೆಲ್ಡಿಂಗ್ ಮಾಡಕ್ಕಾರ ಮೋಟರ್ ಬೋರ್ಡ್.
ನಮ್ಮ ಮ್ಯಾನೇಜರ್ ಇವ್ರು, ಫಸ್ಟ್ ಮ್ಯಾನೇಜರ್, ಸೆಕೆಂಡ್ ಮ್ಯಾನೇಜರ್.
ಅವ್ರು ಬಂದು ದೊಡ್ಡವರು, ಅವ್ರು ಬಂದು ಚಿಕ್ಕವರು.
ಓಕೆನಾ?
ಓಕೆನಾ?
ಅವರಿಬ್ರು ಈಗ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್.
ಅವ್ರ ಅಮ್ಮ ಐತಣ್ಣ ಅಲ್ಲಿ.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ.
ಆಲ್ the best ಹೇಳ್ರಿ, ಇದು ಮೂರನೇ ಅಟೆಂಪ್ಟ್.
ಮೂರನೇ ಮಹಾಯುದ್ಧ.
ಒಯ್ಯ ಕೆಲ್ಸಕ್ಕೆ.
ನೋಡ್ರಿ.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ? ನಿಮ್ಮ ಅಮ್ಮನಿಗೆ ಎಷ್ಟು ಸತಿ ಬಟ್ಟೆ ಕೊಡ್ಸಿದಿರ? ಎಷ್ಟು ಸೀರೆ ಕೊಡ್ಸಿದಿರ? ನಿಮ್ಮ ಅಮ್ಮನ ಚಪ್ಪಲಿ ಹಾಕ ಸೈಜ್ ಗೊತ್ತೇನ್ರ ನಿಮ್ಗೆ? ಬಂದ್ರಲ್ಲೇ ಹಿಚಕ್ ಬಂದ್ರ ಕೆಲಸ ಮಾಡಿ ಬರ್ರ. ಸೋಂಬೇರಿಗ್ಲಾಗ್ಬಿಟ್ಟಿದ್ರ ನನ್ನ ಮಕ್ಕಳು. ಬರ್ರ, ನನ್ನ ಕೆಲಸ ಮಾಡ್ದಂಗಿಲ್ಲ.
ಅಷ್ಟೇ.